T Narasipura ಪಟ್ಟಣದಲ್ಲಿ ಭಾರತದ ಸಂವಿಧಾನ ಜಾಗೃತಿ ಕಾರ್ಯಕ್ರಮ ನಡೆಸಲಾಯಿತು. ಪಟ್ಟಣದ ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜು ಬೈರಾಪುರ ಸಭಾಭವನದಲ್ಲಿ ನಡೆದ ಕಾರ್ಯಕ್ರಮವನ್ನು ಬಣರಹಿತ ದಲಿತ ಸಂಘರ್ಷ ಸಮಿತಿ, ಕರ್ನಾಟಕ ಸರ್ಕಾರದ ಕಾಲೇಜು ಶಿಕ್ಷಣ ಇಲಾಖೆ ಹಾಗೂ ರಾಷ್ಟ್ರೀಯ ಸೇವಾ ಯೋಜನೆ ಸಹಯೋಗದಲ್ಲಿ ಪ್ರಾಂಶುಪಾಲೆ ಡಾಕ್ಟರ್ ಬಿಪಿ ಇಂದಿರಾರವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ಗಿಡಕ್ಕೆ ನೀರೆರೆದು ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಚಾಮರಾಜನಗರ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ ಐಪಿಎಸ್ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ನಮ್ಮ ಸಂವಿಧಾನ ಅತಿ ಸಂಕ್ಷಿಪ್ತದಲ್ಲಿ ಎಂಬ ಪುಸ್ತಕ ವಿತರಣೆ ಮಾಡಲಾಯಿತು.
ನಾವು ಸಾಮಾನ್ಯವಾಗಿ ಪಿ ಯು ಮಕ್ಕಳು ಅಥವಾ ಹೈಸ್ ಹೈಸ್ಕೂಲ್ಗಿಂತ ಪಿ ಯು ಮಕ್ಕಳಿಗೆಲ್ಲ ಹೇಳುವಾಗ ಅವರಿಗೆ ಹೇಳ್ತಾ ಇರ್ತೀವಿ ಅಂತಂದರೆ, ಇನ್ನೂ ಪೂರ್ತಿ ಒಂದು ನಿರ್ಧಾರವನ್ನು ಡಿಸಿಷನ್ ಮೇಕಿಂಗ್ ಕೆಪಾಸಿಟಿ ಅವ್ರುಗಳಿಗೆ ಇಲ್ಲ, ಇನ್ನು ಟ್ರಾನ್ಸಿಷನ್ ಪೀರಿಯಡಲ್ಲಿ ಇರ್ತಾರೆ. ಅಂದರೆ ಈ ಕಡೆ ಪೂರ್ತಿ ಇನ್ನೋಸೆನ್ಸ್, ಚಿಕ್ಕ ಬಾಲ್ಯಾವಸ್ಥೆ ಮತ್ತು ಪ್ರೌಢಾವಸ್ಥೆಯ ಮಧ್ಯದಲ್ಲಿರ್ತಕ್ಕಂಥ ಸ್ಥಿತಿನಲ್ಲಿ ಇರ್ತಾರೆ. ಹಾಗಾಗಿ ಅವರಿಗೆ ಯಾವುದು ಮಾಡಬೇಕು, ಯಾವ್ದು ಇದು ಸರಿನಾ, ಇದು ತಪ್ಪಾ, ಈ ಥರ ಮಾಡೋದು ಕರೆಕ್ಟಾ ಅನ್ನುವಂಥದ್ದು ಒಂದು ಆ ಗೊಂದಲದ ನಡುವೆ ಅವರು ಇರೋಂಥ ಸಂದರ್ಭದಲ್ಲಿ ಅವ್ರಿಗೆ ಬದುಕು ಅಂದರೆ ಮುಂದೆ ಹೇಗೆ ನಾವು ನಿರ್ಧಾರ ಮಾಡಬೇಕು, ಏನು ಓದಬೇಕು, ಏನು ಮಾಡಬಾರ್ದು ಅನ್ನುವಂಥದ್ದನ್ನು ನಿರ್ಧಾರ ಮಾಡ್ಕೊಳ್ಳೋದಕ್ಕೆ ಕಷ್ಟ ಅಂತ. ಆದರೆ ಒಮ್ಮೆ ಆ ಸ್ಥಿತಿಯನ್ನು ಮುಗಿಸಿ ನೀವು ಡಿಗ್ರಿಗೆ ಬಂದಿದ್ದೀರಿ ಅಂತಂದರೆ ನೀವು ಆಲ್ರೆಡಿ ನಿರ್ಧಾರಗಳನ್ನು ತೆಗೆದುಕೊಳ್ಳೋಕ್ಕೆ ಸಮರ್ಥರಾಗಿದ್ದೀರಿ ಅಂತ. ಅದಕ್ಕೇ ನಿಮಗೆ ವೋಟಿಂಗ್ ಪವರ್ ಕೂಡ ಕೊಟ್ಟಿರೋದು. ಆಲ್ರೆಡಿ ವೋಟ್ ಮಾಡ್ಕೊಂಡು ಬಂದಿದ್ದಾರೆ ಅಂತ ಉಮಾ ಮಹಾದೇವ್ ಹೇಳಿದ್ರು. ಎಲ್ಲರೂ ವೋಟ್ ಹಾಕಿದ್ದೀರಾ? ಹಾಂ, ಅಂದರೆ ಯಾವುದು ಸರಿ ತಪ್ಪು ಅನ್ನುವಂಥದ್ದನ್ನು ನಿರ್ಧರಿಸುವಂಥ ಪ್ರೌಢತೆ ನಿಮಗೆ ಬಂದಿದೆ ಅಂತ ಹೇಳಿಬಿಟ್ಟು ಈ ಹಂತದಲ್ಲಿ ನಿರ್ಧಾರಗಳನ್ನು ತಗೊಳ್ಳುವಾಗ ಅದು ನಿಮ್ಮ ಬದುಕಿಂದಾಗಿರಬಹುದು, ಭವಿಷ್ಯದ್ದಾಗಿರಬಹುದು, ಆ ನಿರ್ಧಾರಗಳನ್ನು ಸರಿಯಾದ ರೀತಿಯಲ್ಲಿ ತಗೊಳ್ಳೋದಕ್ಕೆ ಹೇಗೆ ಇದು ಮಾಡಬೇಕು. ಈಗ ಡಿಗ್ರಿ ಆಲ್ರೆಡಿ ಚೂಸ್ ಮಾಡ್ಕೊಂಡಿದ್ದೀರ, ಯಾವ ಯಾವ ಸಬ್ಜೆಕ್ಟಲ್ಲಿ ನಾನು ಓದಬೇಕು ಅಂತೇಳಿ. ಹಾಗೆಯೇ ಏನು ಮುಂದೆ ಏನು ಆಗಬೇಕು ಅನ್ನೋಂಥದ್ದು ಕೂಡ ನೀವು ಆಲ್ರೆಡಿ ಡಿಸೈಡ್ ಮಾಡಿರಬಹುದು ಅಲ್ವಾ? ಆ ಹಿನ್ನೆಲೆ ಮುಖ್ಯವಾದದ್ದು ಅಂತ ನೀವು ಅಂದ್ಕೊಂಡು ಆ ಪ್ರಕಾರವಾಗಿ ನಡ್ಕೊಂಡಾಗ ನೀವೇನು ಗುರಿಯನ್ನು ಸಾಧಿಸಬೇಕು, ಏನು ಅಚೀವ್ ಮಾಡಬೇಕು ಅಂದ್ಕೊಂಡಿದ್ದೀರೋ ಅದು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಎಲ್ಲರೂ ಎಲ್ಲರೂ ಚೆನ್ನಾಗಿ ಓದಬೇಕು, ಎಲ್ಲರೂ ಆಫೀಸರ್ಸ್ಗಳು ಆಗಬೇಕು, ಆ ಥರದ್ದು ಮಾತ್ರ ಅಲ್ಲ, ನೀವು ಯಾವುದನ್ನು ಯಾವುದನ್ನೇ ಮಾಡಿ, ಯಾವ ಕೆಲಸ ಕೂಡ ಅದು ಕಡಿಮೆ ಅಲ್ಲ, ಜಾಸ್ತಿ ಅಲ್ಲ. ಆದರೆ ಆ ಕೆಲಸವನ್ನು ಮಾಡೋದ್ರಿಂದ ನಿಜವಾಗ್ಲೂ ನನಗೆ ಖುಷಿ ಆಗ್ತಾ ಇದೆಯಾ, ನಾನು ನನ್ನನ್ನು ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ಒಪ್ಪಿಸ್ಕೊಂಡು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತಿದೆಯಾ? ಈಗ ನೀವು ನೋಡಿ, ನಾನು ಡಾಕ್ಟ್ರುಗಳಾಗಬೇಕು ಅಂತ ಇದ್ರಿ ಅಂತ ತಿಳ್ಕೊಳ್ಳಿ, ಆಯಿತಾ? ಡಾಕ್ಟ್ರುಗಳಾಗಬೇಕಾಗಿರೋರು ಇಲ್ಲಿ ಡಿಗ್ರಿ ಕಾಲೇಜ್ ಬಂದು ಕೂತ್ಕೊಂಡ್ರೆ ಏನಾಯಿತು? ನಿಮ್ಮ ಆಶಯ, ನಾನೇನು ಆಗಬೇಕಂತಿದ್ದೆ ಅನ್ನುವಂಥದ್ದು ಮತ್ತು ನೀವು ಓದ್ತಾ ಇರುವಂಥದ್ದು ಎರಡೂ ಡಿಫ್ರೆಂಟಾಗಿ ಹೋಗ್ಬಿಡುತ್ತೆ. ಆ ಥರದ್ದಕ್ಕೆ ಆಗದೇನೆ ಈಗ ಆಲ್ರೆಡಿ ಡಿಗ್ರಿ ಬಂದಿದ್ದೀರಾ ಬಂದಿದ್ದೀರಿ ಬಹುಶಃ ನೀವು ಇದನ್ನು ಸ್ವತಃ ಇಚ್ಛೆಯಿಂದ ಹೌದು ನಾನು ಇದನ್ನೇ ಓದಬೇಕು ಅಂತ ಬಂದಿದ್ದೀರೋ ಅಥವಾ ಇಲ್ಲ ಇಲ್ಲ ಇದನ್ನು ಓದು ಅಂತ ಬೇರೆಯವ್ರು ಹೇಳಿ ಬಂದಿದ್ದೀರೋ ಗೊತ್ತಿಲ್ಲ.
ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ಉಮಾ ಮಹಾದೇವ್ ಸೇರಿದಂತೆ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.